ನಮಸ್ತೆ ಆದರ್ಶ್ ಅವರೇ.
ನಮಸ್ತೆ ಅಣ್ಣ.
ಓಕೆ, ಈ ವರ್ಷ ಒಟ್ಟು ಎಷ್ಟು ಜೊತೆ ಹಾಕಿದ್ದೀರಾ?
ಅಣ್ಣ ಹತ್ತು ಜೊತೆ ಹಾಕಿದ್ವಿ.
ಹತ್ತು ಜೊತೆ.
ಹೌದು.
ಹ್ಞೂ. ಇದು ಎಷ್ಟನೇ ವರ್ಷ ಮಾಡ್ತಾರೆ ನೀವು, ಲೆಕ್ಕ ಇದೆ ಏನಾದರೂ ಜಾತ್ರೆಯಲ್ಲಿ?
ಇದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ಮಾಡ್ತಾ ಇದ್ದಾರೆ.
ಓಕೆ.
ಅದಕ್ಕೆ ಮುಂಚೆ ಏನಾನು ಮಾಡಿದ್ದಾರೆ, ನನಗೆ ಲೆಕ್ಕ ಇಲ್ಲ.
ಹಾಂ, ಲೆಕ್ಕ ಇಲ್ಲ.
ಸೆಂಟ್ರಲ್ ಒಂದು ಅಷ್ಟು ದಿವಸ ನಿಲ್ಸ್ಬಿಟ್ಟಿದ್ರು ಈ ಜಾತ್ರೆಗೆ.
ಹ್ಞೂ ಹ್ಞೂ ಹ್ಞೂ. ಈ ವರ್ಷ ಏನು ಜಾಸ್ತಿ ಸೇರಿದ್ಯಾ ಹೋದ ವರ್ಷಕ್ಕಿಂತ ದನಗಳು?
ಅಣ್ಣ ಸೇರಿದಾವೆ
ಹ್ಞೂ,
ಸೇರಿದಾವೆ ಒಳ್ಳೊಳ್ಳೆ ಪದಾರ್ಥಗಳು ಬೆಳೆ ಅಷ್ಟೊಂದಿಲ್ಲ, ಕಡಿಮೆ ಆಗಿದೆ.
ಕಮ್ಮಿ ಆಗಿದೆ. ಆಮೇಲೆ ಬೆಲೆಗಳು?
ಬೆಲೆ ಇವು ಇಪ್ಪತ್ತು ಲಕ್ಷ ಅಣ್ಣ.
ದೊಡ್ಡ ಎತ್ತುಗಳು. ಹಾಂ ಹಾಂ. ಕೇಳ್ತಾ ಇದ್ದಾರಾ? ಏನು ಕೊಡ್ತೀರಾ ಇದನ್ನ?
ಅಣ್ಣ ಕೊಡಲ್ಲ, ಇವು ಕೊಡಲ್ಲ.
ಸದ್ಯಕ್ಕೆ ಏನು ಕೊಡಲ್ಲ? ಇನ್ನು ನೆಕ್ಸ್ಟ್ ಯಾವ ಜಾತ್ರೆ ಮಾಡ್ತೀರಾ?
ನೆಕ್ಸ್ಟ್ ಸಪ್ಲ ಮುಂದೆ ಎರಡು ಜಾತ್ರೆ ಮಾಡ್ತೀವಿ ವರ್ಷಕ್ಕೆ, ಎರಡು ಜಾತ್ರೆ.
ಸಪ್ಲಮ್ಮ. ಹಾಂ. ಹ್ಞೂ ಹ್ಞೂ ಹ್ಞೂ. ಒಟ್ಟು ಸೇಲ್ ಎಷ್ಟು ಮಾಡಿದ್ದೀರಾ ಈಗ?
ಮೂರು ಜೊತೆ ಕೊಟ್ಟಿದ್ದೀವಿ.
ಎಲ್ಲ ದೊಡ್ಡವೇನಾ?
ಇಲ್ಲ, ಒಂದ್ ಜೊತೆ ಕರ ಕೊಟ್ರಿ ಆರೂವರೆ ಲಕ್ಷಕ್ಕೆ,
ಹ್ಞೂ ಹ್ಞೂ
ಇನ್ನೊಂದ್ ಜೊತೆ ನಿನ್ನೆ, ಎರಡು ಜೊತೆ ನಿನ್ನೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ. ಇದು ಏನು ವಯಸ್ಸಾಗಿದೆ ಎತ್ತುಗಳು?
ಅಣ್ಣ ಈ ಹೊಸ ಕಡೆವು ಎಲ್ಲ ಒಂದು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಾಗಿದೆ ಅಷ್ಟೇ ಕಡೆ ಬಿದ್ದು.
ಹೊಸ ಕಡೆ. ಹಾಂ ಹಾಂ.
ಹೋದ ವರ್ಷ ನಾಲ್ಕು ನಾಲ್ಕಲ್ಲಲ್ಲಿದ್ದು
ಹ್ಞೂ ಹ್ಞೂ ಹ್ಞೂ. ಇದೇನು ಬೆಲೆ ಹೇಳ್ತಾ ಇದ್ದೀರಾ?
ಅಣ್ಣ.
ಬೆಲೆ ಇದಕ್ಕೆ ಹನ್ನೆರಡು ಲಕ್ಷ.
ಇವು ಹನ್ನೆರಡು ಲಕ್ಷ ಹೇಳ್ತಾ ಇದ್ದಾರೆ. ಹೌದು
ಹ್ಞೂ ಹ್ಞೂ. ಯಾವ ಊರ ಕಡೆದಿದ್ದು?
ಅಣ್ಣ.
ಯಾವ ಊರ ಕಡೆ ಅಂತಂದ್ರಿ?
ಇದು ಸೇವೆಯಲ್ಲಿ ತಗೊಂಡಿದ್ದು ಸಂದೀಪ್ ಅಣ್ಣವ್ರ ಹುಡುಗನೇ ಪ್ರೀತಮ್ ಅಂತ, ಆ ಹುಡುಗನ ಹತ್ರ ತಗೊಂಡಿದ್ದಾರೆ.
ಹ್ಞೂ. ಹಾಂ, ಹೌದಾ?
ಹೌದು
ಹ್ಞೂ ಹ್ಞೂ. ಇದು ಮಾರಾಟ ಆಗಿಲ್ಲ ಇನ್ನು?
ಅಣ್ಣ. ಇಲ್ಲ ಮಾಡಿಲ್ಲ.
ಮಾರಾಟ ಆಗಿಲ್ಲ. ಇವು ಕಡೆನಾ?
ಹಾ, ಇವು ಹೊಸ ಕಡೆ ಅಣ್ಣ, ಸೇಮ್ ಇವೆರಡು ಒಂದೇ ಜೊತೆ, ಒಂದೇ ವಯಸ್ಸು
ಹಾಂ ಹಾಂ. ಇದು ಮಾರಾಟ ಆಗಿಲ್ಲ ಇನ್ನು.
ಅಣ್ಣ. ಕೊಟ್ಟಿಲ್ಲ ಇವನು, ಇವು ಇನ್ನಾಗಿಲ್ಲ
ಇದೆಷ್ಟು ಬೆಲೆ ನೀವು ಹೇಳ್ತಾ ಇರೋದು?
ಅಣ್ಣ.
ಇದಕ್ಕೆ ಬೆಲೆ ಹತ್ತು ಲಕ್ಷ.
ಇವತ್ತು ಲಕ್ಷ ಹೇಳ್ತೀವಿ. ಹೌದು.
ದೊಡ್ಡ ಎತ್ಕೊಳ್ಳಲ್ಲ ಯಾಕೆ ಇಷ್ಟೊಂದು ಬೆಲೆ ಆಗಿದೆಯಲ್ಲ ಸಿಕ್ಕಾಪಟ್ಟೆ?
ಪದಾರ್ಥ ಕಡಿಮೆ ಇದ್ದಾಗ ರೇಟ್ ಜಾಸ್ತಿ ಆಗ್ತದೆ.
ಹಾಂ ಹಾಂ ಹಾಂ.
ಈಗ ನಾವು ಕೊಂಡ್ಕೊಂಬರಕ್ ಹೋದ ಈಗ ಇದು ನಾಲ್ಕು ವರ್ಷ ಆಯ್ತು ಬಂದು.
ಹ್ಞೂ.
ಇದು ಮಿಡ್ಲೆ ಕೀರ್ತಿ ಅಂತಿದಾರಲ್ಲ, ಅವ್ರ ಹತ್ರ ತಗೊಂಡ್ಬಂದಿದ್ದು. ಹೆಚ್ಚು ಕಡಿಮೆ ನಾಲ್ಕು ವರ್ಷ ಆಯ್ತು.
ಓಕೆ.
ಅಲ್ಲಿ ಇಲ್ಲಿ ಕರುವಿಂದ ನಮ್ಮ ಮನೇಲೇ ಇದೆ.
ಕರುವಿಂದನ?
ಹಾ, ಎಲ್ಲಾ ತರ ಟ್ರೈ ಮಾಡಿದ್ರೆ ಕೂಟ ಹಾಕಕ್ಕೆ ಇದು ಬೆಳ್ಕೊಂಡು ಹೋಗ್ತಾನೆ ಇತ್ತು.
ಹಾಂ ಹಾಂ
ಲಾಸ್ಟ್ ಇವಾಗ ಸಿಕ್ಕಿದೆ. ಎಲ್ಲ ಒಂದು ನಾಲ್ಕೈದು ದಿವಸ, ಒಂದ್ ವಾರ ಆಯ್ತು ಇದು ತಗೊಂಬಂದ್ ಕೂಟ ಮಾಡಿ.
ಹಾಂ ಹಾಂ. ಓಕೆ. ಇದು ಯಾವ ಊರ ಕಡೆದು?
ಇದು ಪಾಂಡವಪುರ ನೆಲ್ಮನೆ, ಪಾಂಡವಪುರದ ಹತ್ರ ನೆಲ್ಮನೆ ಅಂತ ಬರುತ್ತೆ, ಪಾಪಣ್ಣ ಅಂತ, ಅವ್ರ ಹತ್ರ ತಗೊಂಡು.
ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ. ಚೆನ್ನಾಗಿ. ಅಭಿಮನ್ಯು ತೀರೋಗಿ ಎಷ್ಟು ವರ್ಷ ಆಗಿದೆ?
ಇಲ್ಲ ಅಣ್ಣ, ಒಂದು ಎಂಟು ತಿಂಗ್ ಏಳರಿಂದ ಎಂಟು ತಿಂಗಳಾಗಿದೆ ಅಷ್ಟೇ.
ಹಾಂ ಹಾಂ.
ಇಲ್ಲ, ಒಂದು ಒಂಬತ್ತರಿಂದ ಹತ್ತು ತಿಂಗಳಾಗಿತ್ತು.
ಓಕೆ. ಏನಾಗಿತ್ತು ಮೇನ್ ಅಭಿಮನ್ಯುಗ?
ಅದು ಏನಾಯ್ತು ಅಂತಾನೆ ಗೊತ್ತಿಲ್ಲ.
ಹಾಂ,
ಆ, ಚೆನ್ನಾಗೇ ಇತ್ತು.
ಓಕೆ.
ನಾವೇನ್ ತಿಂಡಿನೂ ಕೊಡ್ತಾ ಇರಲಿಲ್ಲ, ಹಾಲು ಇದು ಏನು ಏನ್ ಕೊಟ್ಟರು ಜಾಸ್ತಿ ಕೊಟ್ರೆ ತಗೊಂತಾ ಇರಲಿಲ್ಲ. ಅದು ಸಿಂಗಲ್ ಅಲ್ಲ, ಏನ್ ಬೇಕೋ ಅದು ತಿನ್ಕೊಂಡಿರ್ಲಿ ಅಂತ ಪಪಾಯನೂ ಕೊಡ್ತಾ ಇರಲಿಲ್ಲ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಇನ್ಫೆಕ್ಷನ್ ಆಗ್ಬಿಡಿತು ಅದು ಹೊಟ್ಟೆಲಿ. ಎಲ್ಲಾ ತರ ಡಾಕ್ಟ್ರ್, ಸರ್ಜನ್ ಇಂದ ಡಾಕ್ಟ್ರಿಂದ ನಾಟಿ ವೈದ್ಯ ಪ್ರತಿಯೊಂದು ಮಾಡಿದ್ವಿ.
ಡಾಕ್ಟರ್ ತೋರಿಸಿದ್ರಾ ಡಾಕ್ಟರ್ಗೆಲ್ಲ? ಹ್ಞೂ ಹ್ಞೂ ಹ್ಞೂ
ಸುಮಾರು ಪ್ರಯತ್ನ ಪಟ್ವಿ, ಸುಮಾರು ದುಡ್ಡು ಖರ್ಚಾಯ್ತು, ಬಟ್ಟೆ ಎತ್ತುಳಿಲಿಲ್ಲ.
ಓಕೆ. ಹ್ಞೂ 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 ಎಷ್ಟು ವಯಸ್ಸು ಎಷ್ಟು ವಯಸ್ಸಾಗಿತ್ತು?
ಟ್ರೀಟ್ಮೆಂಟ್ ಕೊಡ್ಸೋಷ್ಟು ಡೌನ್ ಆಗ್ತಾನೆ ಇತ್ತು ಎತ್ತು.
ಒಂದು ಏಳೆಂಟು ವರ್ಷ ಆಗಿತ್ತಾ?
ಅಣ್ಣ
ಏಳೆಂಟು ವರ್ಷ ಆಗಿತ್ತಾ ಅದಕ್ಕೆ?
ಆಗಿತ್ತಣ್ಣ, ಒಂದು ಆರರಿಂದ ಏಳು ವರ್ಷ ಆಗಿತ್ತು ಅಷ್ಟೇ.
ಹಾಂ ಹಾಂ ಹಾಂ
ಏನಂತ ಅಪಾರ ವಯಸ್ಸೇನಾಗಿರಲಿಲ್ಲ.
ಓಕೆ. ಹ್ಞೂ ಹ್ಞೂ ತುಂಬ ಅಭಿಮಾ ಅಭಿಮಾನಿಗಳಿದ್ರ ಅದಕ್ಕೆ?
ಹಾ, ಬೇಜಾನ್ ಜನ ಇತ್ತು
ಹ್ಞೂ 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 ಅದು ಹುಟ್ಟಿದ್ದೆಲ್ಲಿ ಅಭಿಮನ್ಯು?
ಅಣ್ಣ. ಅದು ಹೆಸ್ರೇನೋ ಇದು ಅಣ್ಣ, ಅವ್ರ ಹತ್ರ ಇತ್ತು. ಅವರಿಂದ ಹೂನಳ್ಳಿ ಚಂದ್ರಣ್ಣವ್ರ ಮನೆಗೆ ಹೋಯ್ತು, ಅಲ್ಲಿಂದ ಈಚೆಗೆ ಬಂದಿರೋ ಎತ್ತು.
ಹ್ಞೂ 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 ಓಕೆ. ಈ ಎತ್ತು ಕೂಡ ಏನಾಗಿದೆ ವಯಸ್ಸು?
ಅಣ್ಣ ಈಗ ನಾಲ್ಕಲ್ಲಿ.
ನಾಲ್ಕಲ್ಲ. ಹೊಸ್ದಾಗಿ ತಂದಿರೋದಾ ನೀವು?
ಇಲ್ಲ ಅಣ್ಣ, ಕೂಟ ಮಾಡಿದ್ದು ಹೋದ ವರ್ಷ ತಗೊಂಡಿದ್ದು ಇದು ಜಾತ್ರೆ ಟೈಮಲ್ಲಿ
ಹೌದಾ? ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಹೆಂಗಸರು ನೋಡ್ಬೇಕಂತೆ ಬಂದವ್ರೆ.
ಇದು ಇನ್ನೂ ಮಾರಾಟ ಆಗಿಲ್ಲ, ಕೊಟ್ಬಿಟ್ರಾ?
ಕೊಟ್ಬಿಟ್ವಣ್ಣ.
ಯಾವ ಊರಿಗೆ?
ಹೌದು ಅಣ್ಣ, ಇರ್ಸೇವೆ ಸಂದೀಪ್ ಅಣ್ಣವರು, ಆಮೇಲೆ ಅವರು ಹಾಂ ಅವ್ರಿಗೆ ಕೊಟ್ಟಿರೋದು
ಯಾವ ಊರಿಗೆ? ಇರ್ಸವ್ರಿಗೆ. ಎಷ್ಟಕ್ಕಾಯ್ತು?
ಅಣ್ಣ.
ಎಷ್ಟಕ್ಕಾಯ್ತು ವ್ಯಾಪಾರ?
ಹನ್ನೊಂದುವರೆ ಲಕ್ಷಕ್ಕಾಗಿದೆ
ಹನ್ನೊಂದುವರೆ. ಹ್ಞೂ ಹ್ಞೂ ಹ್ಞೂ
ಮರವೇ ನಾರಾಯಣಪ್ಪನ ಅಂತ ಹೆಸರು. ಈ ದನ ಎಲ್ಲ.
ಹೇಳಿ, ಇದು ಎಷ್ಟು ವಯಸ್ಸಾಗಿದೆ?
ಅಣ್ಣ. ಇದು ಕರ ನಮ್ಮ ಮನೇಲಿ ಇರೋದು ನಾಟಿ, ಇದೇ ಕರು ಹಾಕಿರೋದು, ಅದ್ರದ್ದೇ ಕರ ಅದು, ಹೆಣ್ಗರು.
ಹಸು? ಓ, ಹಸು ನೀವು ಹಳೆ ಹಸುನ ಇದು? ಹೆಣ್ಗರುನಾ? ಇದು ಎಲ್ಲಿ ತಂದ್ರಿ ಹಸು?
ಇದು ಎರಡು ವರ್ಷದಲ್ಲಿ ಅದೇ ಹೇಳಿದ್ರಲ್ಲ ನಮ್ಮ ತಾತ ಅವ್ರಿಗೆ ಅವ್ರು ಯಾರೋ ಇದು ಮಾಡಿದ್ರು ಅಂತ, ಅದೇ
ಓಹೋ, ಗಿಫ್ಟ್ ಕೊಟ್ಟಿದ್ದಾ?
ಒಂಥರ ಗಿಫ್ಟ್ ಕೊಟ್ಟಂಗೆ
ಗಿಫ್ಟ್ ಸರ್. ಏನು ಹೆಸರು ಇಟ್ಟಿದ್ದೀರಾ?
ಅಣ್ಣ.
ಹೆಸರು ಇಟ್ಟಿಲ್ಲ.
ಇಲ್ಲ, ಲಕ್ಷ್ಮಿ ಅಂತ
ಲಕ್ಷ್ಮೀನಾ? ಎಷ್ಟನೇ ಎಷ್ಟು ಸೂಲಾಗಿದೆ ಈಗ ಕರುವಾಕಿ?
ಫಸ್ಟ್ನೇದೇ ಅಣ್ಣ.
ಮೊದಲನೇ ಸೂಲ?
ಹೌದಣ್ಣ.
ಹಸು ಮೋಸ್ಟ್ಲಿ ಆರಲ್ಲಿ ಇರ್ಬೋದಾ?
ಇಲ್ಲ ಅಣ್ಣ, ನಾಲ್ಕಲ್ಲು.
ನಾಲ್ಕಲ್ಲ ಇನ್ನು. ಹ್ಞೂ ಹ್ಞೂ ಹಸುಗೆಲ್ಲ ಏನು ಕೊಂಬೆಲ್ಲ ಎರ್ಸಲ್ವಾ ಸ್ವಲ್ಪ?
ಇಲ್ಲ, ಏನು ಎರ್ಸಿಲ್ಲ ಅಣ್ಣ.
ಹ್ಞೂ ಹ್ಞೂ
ಸುಮ್ಮನೆ ಯಾಕೆ ಕರು ಹಾಕಿದೆ ಹೇಗೆ ಅಂತ ಎರ್ಸಿತ್ತು.
ಬೇಡ ಅಂತ. ಹಾಂ ಹಾಂ ಓಕೆ.
ಅದಾದ್ಮೇಲೆ ಇನ್ನೇನು ಎರ್ಸಕ್ ಹೋಗಿಲ್ಲ
ಪರವಾಗಿಲ್ಲ. ಹಾಲು ಒನ್ ಟೈಮ್ ಒಂದು ಲೀಟ್ರ್ ಬರುತ್ತಾ?
ಅಣ್ಣ. ಬರ್ತೈತೆ ಇದ್ರಲ್ಲಿ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಎಲ್ಲ ಕರುಗಿ ಬಿಟ್ಬಿಡ್ತೀರಾ?
ಒಂದು ಪೂರ್ತಿ ಕರುಗೆ ಅಣ್ಣ, ಒಂದು ಇಲ್ಲ ಇಲ್ಲ.
ಸ್ವಲ್ಪನೂ ಕರಿಲ್ಲ. ಹ್ಞೂ ಹ್ಞೂ ಇದೊಂದೇ ಹಸು ಇರೋದು?
ಇದೊಂದೇ ನಾಟಿ ಪೂಜೆಗೆ ಅದಕ್ಕೆ ಇದಕ್ಕೆ ಅಂತ ತಗೊಂಬ, ಮಾರೋದು ಇಲ್ಲ ಅದು.
ಹ್ಞೂ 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 ಓಕೆ. ಇವೆರಡು ಜೊತೆನಾ?
ಹಾ, ಇವೆರಡು ಜೊತೆ ಅಣ್ಣ.
ಹ್ಞೂ ಹ್ಞೂ ರೀಸೆಂಟಾಗಿ ಊಟ ಮಾಡಿದ್ದಾ?
ಇಲ್ಲ ಅಣ್ಣ, ರೀಸೆಂಟಾಗಿ ತಂದಿರೋದು ಒಂದು ಎರಡು ದಿನ ಮುಂಚೆ ಜಾತ್ರೆ ಇಲ್ಲೇ ಕೋಲಾರ
ಹಾಂ ಹಾಂ. ಯಾವ ಯಾವ ಊರಿಂದ? ಹಾಂ ಹಾಂ. ಅಲ್ಲ ನಾಲ್ಕಲ್ಲ?
ಅಣ್ಣ. ಇಲ್ಲ, ಒಂದೆರಡಲ್ಲೂ ಒಂದು ಇನ್ನೂ ಅಲ್ಲಾಗಿದೆ, ಈಗ ಬಿದ್ದಿದೆ ಒಂದು ಎರಡಲ್ಲೂ.
ಇವು ಏನು ಕೆಲಸ ಎಲ್ಲ ಮಾಡ್ತಾ ಇತ್ತಾ?
ಅಣ್ಣ ಇಲ್ಲ, ಇವು ಕೆಲಸನೂ ಮಾಡೋ ಇವು.
ಹ್ಞೂ ಹ್ಞೂ
ಅಂದ್ರೆ ಅಂಥ ಕೆಲಸ ಏನು ಮಾಡಿಲ್ಲ
ಇದು ಸೇಲ್ ಆಗಿದೆ?
ಅಣ್ಣ. ಇಲ್ಲ, ಕೊಟ್ಟಿಲ್ಲ ಇವು.
ಸೇಲ್ ಆಯ್ತಾ? ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ ಇದಕ್ಕೆ?
ಅಣ್ಣ ಮೂರುವರೆ ಲಕ್ಷ ಹೇಳ್ತೀವಿ
ಮೂರುವರೆ. ಹ್ಞೂ ಹ್ಞೂ ಇವು ಎಷ್ಟಾಗಿದೆ ವಯಸ್ಸು?
ಅಣ್ಣ. ಇದು ನಾಲ್ಕಲ್ಲು, ಇದು ಎರಡಲ್ಲು.
ಎಡಗಡೆ ಎರಡಲ್ಲ?
ಹಾಂ, ಇದು ಎರಡಲ್ಲು. ಇವು ಬಂದು ನಮ್ಮ ಬ್ರದರ್ ಇವರು ಸುಮನ್ ಅಣ್ಣ ಅಂತ.
ಹಾಂ ಹಾಂ ಓಕೆ.
ಇವರು
ಅವ್ರದ್ದು ಯಾವೂರು?
ಇವರು ನಮ್ಮೂರ್ ಪಕ್ಕನೇ.
ಹಾಂ ಹಾಂ ಹೊಸ್ದಾಗಿ ಕಟ್ತಾ ಇರೋದು ಅವರು?
ಇಲ್ಲ ಅಣ್ಣ, ನಮ್ಮ ನಮ್ಮ ನಮ್ಮವರೇ.
ನಿಮ್ಮೂರು. ಓಕೆ ಓಕೆ.
ಹಾಂ
ಚೆನ್ನಾಗಿದೆ ಕೂಟ ಇದು. ಹ್ಞೂ ಯಾವ ಊರ ಕಡೆ ಇದು ಎರಡು?
ಅಣ್ಣ, ಒಂಟಿ ಒಂಟಿ ಕೂಟ ಮಾಡೋರ.
ಇದು ಯಾವ ಊರ ಕಡೆ ತಂದಿರೋದು? ಹ್ಞೂ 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 ರೀಸೆಂಟಾಗಿ ಮಾಡಿರೋದಾ?
ಹೌದಣ್ಣ. ಇದು ಎಲ್ಲ ಒಂದು ಒಂದು ತಿಂಗಳಾಗಿದೆ ತಗೊಂಬಂದು.
ಹಾಂ.
ಇದು ಒಂದು ಒಂದೂವರೆ ವರ್ಷದಲ್ಲಿ ಮಾಗಡಿಯಲ್ಲಿ ತಗೊಂಬಂದಿದ್ರು ಸಣ್ಣಗಾರಲ್ಲಿ.
ಹ್ಞೂ ಹ್ಞೂ ಓಕೆ. ಏನು ಸೇಲ್ಗ ಸುಮ್ಮನೆ ಪ್ರದರ್ಶನಕ್ಕೆ ಅದು ತಂದಿರೋದು?
ಯಾವ ಬಂದ್ರೆ ಮಾಡ್ತಾರೆ, ಇಲ್ಲ ಪ್ರ ಮನೆಗೆ ಇಟ್ಕೊಂಡು ಹೋಗ್ತಾರೆ. ಆಮೇಲೆ ಇವ್ರದ್ದು ಇನ್ನೊಂದ್ ಜೊತೆ ಇದ್ವು, ಆ, ಅದು ನಿನ್ನೆ ಕೊಟ್ಟಿದ್ದಾವೆ, ಹೇಳದ್ನಲ್ಲ ನಾಲ್ಕಲ್ಲು ಕೊಟ್ಟಿದೀವಿ ಅಂತ.
ಹಾಂ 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 ಅದೇನಾ?
ಅವು ಒಂದ್ ಕರ ಬರೀ ಮೂವತ್ ಸಾವಿರಕ್ಕೆ ತಂದು ಇವತ್ತು ಹತ್ತು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಮಾರಿದ್ದಾರೆ ಜೊತೆನ.
ಹ್ಞೂ ಓಕೆ.
ಒಂದ್ ಅದ್ರಲ್ಲಿ ಒಂದ್ ಕರ ಮೂವತ್ ಸಾವಿರ, ಇನ್ನೊಂದ್ ಕರ ಮೂರ್ ಲಕ್ಷ ಐವತ್ ಸಾವಿರ ತಂದಿರೋರು.
ಹಾಂ ಹಾಂ ಹ್ಞೂ ಎಷ್ಟು ವರ್ಷ ಸಾಕಿದ್ರು ಮನೇಲಿ?
ಎಷ್ಟಾಯ್ತು ಅಲ್ಲಿಗೆ? ಸಾಕಿದ್ರು ಒಂದು ಹೆಚ್ಚು ಕಡಿಮೆ ಎರಡು ವರ್ಷ ಸಾಕಿದ್ರು ಆ ಕರನ.
ಎರಡು ವರ್ಷ. ಹ್ಞೂ ಹ್ಞೂ
ಆ ಕರ ಫಸ್ಟ್ ಇಷ್ಟ ಯಾವ್ದೋ ಬೈಲಲ್ಲಿ ಇದ್ದಿದ್ದು, ಈ ಅಲ್ಲಿ ಕಟ್ಕೊಂಡಿರ್ತಾರಲ್ಲ, ಏನೋ ಅದ್ ಯಾರಿಗೂ ಗೊತ್ತೇ ಇಲ್ಲ ಅಷ್ಟ್ ಮಾತ್ರ ಆಗುತ್ತೆ ಅಂತ.
<laughs> ಹಾಂ ಹಾಂ ಓಕೆ.
ಇವತ್ತು ಆ ಕರುಗೆ ಒಳ್ಳೆ ಬ್ರ್ಯಾಂಡ್ ತಗೊಂಬಂದ್ ಕೊಟ್ಬಿಟ್ಟಿದ್ರು
ಹಾಂ ಹಾಂ ಅವ್ರ ಹೆಸರು?
ಸುಮನ್ ಅಂತ.
ಸುಮನ್. ದೇವನಹಳ್ಳಿ ತಾಲೂಕು. ದೇವನಹಳ್ಳಿ ಪಕ್ಕ.
ಹಾ, ನಮ್ ನಮ್ಮೂರ್ ಪಕ್ಕನೇ.
ಹ್ಞೂ ಹ್ಞೂ ಎಷ್ಟು ಹೇಳ್ತಾ ಇದ್ದಾರೆ ಬೆಲೆ ಇದಕ್ಕೆ? ಹತ್ತುವರೆ ಲಕ್ಷ. ಹ್ಞೂ ಹ್ಞೂ
ಅವಂತೂ ಹೆವಿ ಇದಾಯ್ತು. ಬರೀ ಮೂವತ್ ಸಾವಿರಕ್ಕೆ ತಂದು ಆ ಲೆಕ್ಕಾಚಾರಕ್ಕೆ ಮಾಡ್ಬೇಕಂದ್ರೆ ಭಾರಿ ಕಷ್ಟ ಅಲ್ಲ ಸರ್.
ಹ್ಞೂ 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 ಹೌದು. ನಿಮ್ಮ ಫೋನ್ ನಂಬರ್ ಹೇಳಿ ಸರ್. ಹೌದು.
Seven six one nine three zero eight three eight.
ಹಾಂ. Suman. ಯಾವ ಊರ ಹೆಸರು? ಹಾರೋಹಳ್ಳಿ.
Harohalli Devanahalli
ಓ, ದೇವನಹಳ್ಳಿಯಿಂದ ಹಾರೋಹಳ್ಳಿ ಇದೆಯಾ? Okay okay. ಇನ್ನು ಎಷ್ಟೊತ್ತೆ ಮನೇಲಿ?
sir. ನೀವು ಎರಡು ಜೊತೆ ಇದ್ದು ಒಂದು ಜೊತೆ ಕೊಟ್ಟಿದ್ದೀವಿ,
ಅಷ್ಟೇ. ಹಾಂ ಹಾಂ ಇದು ಕೊಟ್ಟರೆ ಬೇರೆ ತಗೊಂತೀರಾ?
ಕೊಟ್ಟರೆ ಬೇರೆ ತಗೊಂಡು.
ಹ್ಞೂ ಹ್ಞೂ ಹೇಳಿ ಸರ್, ಇದ್ರ ಬಗ್ಗೆ ಹೇಳಿ.
ಅಣ್ಣ ಇವು ಹೆಚ್ಚು ಫೆಬ್ರವರಿಯಲ್ಲಿ ತಗೊಂಡಿತ್ತು ಮೊಳಕೆ ಕರ.
ಹಾಂ.
ಇವು ಬಂದು ಇವ್ ನಮ್ಮ ಹುಡುಗಂಗೆ ಕಳ್ಸಿದ್ದೀನಿ, ಇವನೇ ಕಟ್ಟಿರೋದು ಈಗ.
ಹ್ಞೂ ಹ್ಞೂ ಓಕೆ.
ಇವ್ನ್ಗೇನು ಗೊತ್ತಿಲ್ಲ ಇದ್ರ ಬಗ್ಗೆ, ನಂಗೆ ಬೇಕೇ ಬೇಕು.
ಇನ್ನೂ ಅಲ್ಲಾಗೇ ಇಲ್ಲ?
ಆ ಇಲ್ಲಿ ಈಗ ಬಿದ್ದಿದ್ದೇವೆ ಎಲ್ಲ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಬಿದ್ದಿರೋದು.
ಅಲ್ಲಾಗಿಲ್ವಾ? ಬಿದ್ದಿದೆಯಾ? ಹಾಂ. ನಿಮ್ದು ಯಾವೂರು?
ಹತ್ತಿ ಬೆಲೆ.
ಅತ್ತಿಬೆಲೆಯಿಂದ ಬಂದಿದ್ದೀರಾ? ಮೊದಲ ಸರಿ ಕಟ್ತಾ ಇರೋದಾ ನೀವು?
ಹಾ, ಫಸ್ಟ್.
ಅವರು ವಂಶದಲ್ಲೇ ಬ್ಲಡ್ ಲೈನಲ್ಲೇ ಇಲ್ಲ, ಹೊಸ್ದಾಗಿ ಉಟ್ಕೊಂಡವನೆ.
ಹೌದು. Okay okay. ನಿಮ್ಮ ತಂದೆಯವ್ರು ಕಟ್ತಾ ಇಲ್ಲ?
ಇಲ್ಲ ಇಲ್ಲ.
ಓಕೆ. ಹೇಗೆ ಆಸಕ್ತಿ ಬಂತು ನಿಮಗೆ hallikar ಬಗ್ಗೆ?
ಹಿಂಗೆ ಫೋನಲ್ಲೆಲ್ಲ ನೋಡ್ತಾ ಇದ್ರಿ ಆದರ್ಶ್ ಅಣ್ಣವರು ಎಲ್ಲ ಅವ್ರ ಮನೆ ಹತ್ರ ಎಲ್ಲ ಹೋಗ್ತಾ ಹೋಗ್ತಾ ಇನ್ಸ್ಪಿರೇಷನ್ ಆಗಿ ಹಂಗೆ ಕಟ್ಟಿ.
ಹಾಂ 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 ಓಕೆ. hallikar ಬಿಟ್ಟರೆ ಬೇರೆ ಪ್ರಾಣಿಗಳು ಸಾಕಿದ್ದೀರಾ?
ಮಾಮೂಲಿ ಮಲೆನಾಡು ಗಿಡ್ಡ ಒಂದು ಹಸು ಇದೆ, ಕುರಿ ಎಲ್ಲ ಮನೆ
ಹಾಂ ಹಾಂ. ನಿಮ್ಮ ಕಡೆ ಏನು ವ್ಯವಸಾಯ ಏನು ಮಾಡಲ್ಲ?
ಮಾಡ್ತಾರೆ, ನಾವು ಮಾಡಲ್ಲ,
ನೀವು ಮಾಡ್ತಾ ಇಲ್ಲ, ಸುಮ್ಮನೆ ಶೋಕಿಗೆ ತಂದು ಸಾಕೊಂಡಿದ್ದೀರ.
ಸುಮ್ಮನೆ ಶೋಕಿಗೆ ಮಾಡಲ್ಲ.
ಹ್ಞೂ ಏನು
ಹಂಗೆ ಎಷ್ಟು ಕಾಯಸಿದೆ ಅಂದ್ರೆ ಅವ್ನ್ ಸಪೋರ್ಟು ಮನೇಲಿ ಹಂಗೆ ಇದೆ.
ಹ್ಞೂ ಹ್ಞೂ
ಅವ್ನ್ ಬಿಟ್ರೆ ಇನ್ನು ನೆಕ್ಸ್ಟ್ ಫುಲ್ ಕಟ್ಬಿಡ್ತಾನೆ.
ಎಲ್ಲ ನಿಮಗೆಲ್ಲ ಗೊತ್ತಾ ಸುಳಿ ನೋಡೋದು, ಊಟ ಮಾಡೋದು ಏನು ಗೊತ್ತಿಲ್ಲ, ನೀವೇ ಹೇಳ್ಕೊಟ್ಟಿರೋದು?
ಇಲ್ಲ ಇಲ್ಲ ಏನು ಗೊತ್ತಿಲ್ಲ ಸರ್ ಅವ್ನಿಗೆ. ಏನು ನಾನೇ ನಾನೇ ಕೊಡ್ಸೋದು, ಏನು ಗೊತ್ತಿಲ್ಲ ಅವ್ನಿಗೆ
ಹಾಂ. ಹ್ಞೂ. ಎಷ್ಟಾಯ್ತು ಕೊಂಡ್ಕೊಂಡಾಗ ಎಷ್ಟಾಯ್ತು ಬೆಲೆ ಇದು?
ಸರ್. ಆವತ್ತೇ ಎರಡು ಲಕ್ಷ ಮೂವತ್ತು ಸಾವಿರ.
ಹೋದ ವರ್ಷನಾ?
ಹೌದು
ಇವಾಗ ಇಲ್ಲಿ ಹೇಳ್ತಾ ಇರೋದು
ಸರ್. ಇವಾಗ ಹೇಳ್ತಾ ಇರೋದು ನಾಲ್ಕೂವರೆ ಲಕ್ಷ ಹೇಳ್ತಾರೆ.
ನಾಲ್ಕೂವರೆ. ಹ್ಞೂ ಹ್ಞೂ.
ಆಮೇಲೆ ಪ್ಯೂರ್ ಜಾತಿ ಇವು.
ಇದೆರಡು.
ಹಾ, ಸ್ವಲ್ಪನೂ ಮಂದ ಬರಲ್ಲ, ಪ್ಯೂರ್.
ಹಾಂ ಹಾಂ. ಹ್ಞೂ ಹ್ಞೂ. ನಿಮ್ಮ ಫೋನ್ ನಂಬರ್ ಹೇಳಿ.
Nine three eight zero three double zero seven zero nine
ಹಾಂ. Seven zero nine.
nine Bharat
ನಿಮ್ಮ ಹೆಸರು? Bharat. ಆನೇಕಲ್ಲ?
ಅಲ್ಲ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ಅತ್ತಿಬೆಲೆ.
ಹತ್ತಿ ಬೆಲೆ. ಹೊಸಕೋಟೆಲ್ಲೂ ಹತ್ತಿ ಬೆಲೆ ಇದೆಯಾ?
ಹೌದು, ಹೊಸಕೋಟೆ.
ಓ ಹೌದಾ, ಓಕೆ ಓಕೆ. ಆನೇಕಲ್. ಯಾವ ಜಾತಿ ತೆಗೆದು?
ಇದು ನಾಟಿ ಸರ್.
ನಾಟಿ. ಏನು ಸ್ವಲ್ಪ ಇದು ಡಾರ್ಪರ್ ಮಿಕ್ಸ್ ಇದ್ದಂಗೆ ಇದೆ ಅಲ್ಲ?
ಹಾ, ಡಬಲ್
ಮಿಕ್ಸ್ ಇದೆ ಸ್ವಲ್ಪ. ಪ್ಯೂರ್ ಡಾರ್ಪರ್ ಇದು?
ಹಾ, ಪ್ಯೂರ್.
ಎಷ್ಟು ವರ್ಷ ಆಗಿದೆ ಈಗ?
ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಆಗಿದೆ.
ಅಲ್ಲಿ ಬಿದ್ದಿದೆಯಾ?
ಹಾ, ಬಿದ್ದಿದೆ ನಾಲ್ಕಲ್ಲು
ಏನು ಇವಾಗ ಒಂದು ಮೂವತ್ತೈದು ನಲ್ವತ್ತು ಕೆ ಜಿ ಇರ್ಬೋದು.
ಸರ್. ಹೆಚ್ಚು ಕಡಿಮೆ ಎಂಬತ್ತು ಕೆ ಜಿ
ಹೌದಾ?
ಅಲ್ಲಿ ಇನ್ನೂ ಜಾಸ್ತಿ ಇತ್ತು.
ಓಕೆ.
ಈ ಘಾಟಿ ಜಾತ್ರೆಯಲ್ಲಿ ಒಂದು ಸ್ವಲ್ಪ ಇಲ್ದಿದೆ.
ಹಾಂ ಹಾಂ.
ಮೊನ್ನೆ ಬ್ರೀಡಿಂಗ್ ಸ್ವಲ್ಪ ಬಿಟ್ಟಿದ್ವಿ.
ಹೌದು. ಹೆಣ್ಗರುಗಳಿದೆ ನಿಮ್ಮ ಹತ್ರ?
ಹೆಣ್ಕುರಿ ಇದ್ದಾವೆ, ಮೊನ್ನೆನೇ ಬಿಟ್ಟಿದ್ದು.
ಹಾಂ ಹಾಂ. ಎಷ್ಟಿದೆ? ಹೌದಾ?
ಹಾ, ಆವಾಗೇನಾಯ್ತು ಪೂರ್ತಿ ಸಣ್ಣ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ. ಎಷ್ಟಿದೆ ಹೆಣ್ಣು ಕುರಿ ಎಲ್ಲ ಪ್ಯೂರಾ ಡಾರ್ಪರ?
ಇನ್ನ ಹೆವಿ ಇತ್ತು. ಇಲ್ಲ, ಡಾರ್ಪರ್ ಅಲ್ಲ ಇದು, ನಾ ಶೆಲ್ಕೆರೆ.
ನಾಟಿ ಕುರಿಗಳ? ಚಳ್ಳಕೆರೆ. ಹಾಂ ಹಾಂ.
ಹ್ಮ್.
ಅವಾಗ ಕ್ರಾಸ್ ಮಾಡಿದ್ರೆ ಸ್ವಲ್ಪ ಅರ್ಧ ಡಾರ್ಪರು ಅರ್ಧ ನಾಟಿ.
ಅಲ್ಲ, ಈ ಜಂಪ್ ಮಾಡ್ತಾ ಇರ್ತಾ ಇರುತ್ತಲ್ಲ, ಇನ್ನ ಡೌನ್ ಆಗ್ಬಿಟ್ಟಿತ್ತು ಅಂತ.
ಹಾಂ. ಓಕೆ ಓಕೆ. ಹ್ಞೂ
ಯಾವಾಗ ಕ್ರಾಸಿಂಗ್ ಮಾಡ್ತಾವೋ ಆಗ ಡೌನ್ ಆಗ್ಬಿಡ್ತಾವ.
ಹ್ಞೂ ಹ್ಞೂ ಹ್ಞೂ.
ಕ್ಯಾನ್ ತಿನ್ನೋದು ಇನ್ನೊಂದು ಏನು ಇರಲ್ಲ, ಅದು ಕ್ಯಾನ್ ಎಲ್ಲ ಹಂಗೆ ಇರುತ್ತೆ.
ಓಕೆ. ಸೊ ಇದು ಬಂಡೂರ ಇದು?
ಬಂಡೂರು ಬಂಡೂರು ಹೋದ ವರ್ಷ ಘಾಟಿಲೇ ತಗೊಂಡಿದ್ದೀವಿ ನಾವು.
ಹಾಂ ಹಾಂ.
ಇದು ಇದ್ರ ಜೊತೆ ತಗೊಂಡಿದ್ವಿ, ಒಳ್ಳೆ ಸಖತ್ತಾಗಿತ್ತು.
ಓಕೆ. ಹ್ಞೂ ಹ್ಞೂ.
ಏನ್ ಮಾಡ್ತೀರಾ ಅದು, ಈ ಒಟ್ಟು ಬೂಸ ಇರುತ್ತಲ್ಲ, ಈ ಡೋರ್ ನಮ್ದು ಬೂಸ ರೂಮ್ ಇದೆ.
ಏನಾಯಿತು? ಹಾಂ ಹಾಂ.
ಯಾವಾಗ ಹೋಗ್ಬಿಟ್ಟು ಇವರು ನಮ್ಮ ಆಳುಗಳು ನೋಡ್ಕೊಂಡಿಲ್ಲ ಕರೆಕ್ಟಾಗಿ. ನೋಡ್ಕೊಂಡಿಲ್ಲ ಅನ್ನೋದಕ್ಕಿಂತ ಪಾಪ ಅವ್ರೇನೋ ಕೆಲಸ ಮಾಡ್ತಾ ಇರ್ತಾರೆ, ತೆಗೆದ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ.
ಏನಾಗ್ಬಿಟ್ಟೈತೆ, ಹೋಗಿ ಒಟ್ಟು ಬೂಸ ಚೆನ್ನಾಗಿ ಹೊಟ್ಟೆ ಪ್ಯಾಕ್ ಆಗಿ ತಿಂದ್ಬಿಟ್ಟಿದೆ.
ಹಾಂ.
ಬಿಟ್ಬಿಟ್ಟು ಬಿಟ್ಬಿಟ್ಟಿದ್ರು, ಓಡಾಡ್ಕೊಂಡಿದ್ದೀನಿ. ಇದು ಹಗ್ಗ ಏನ್ ಕಟ್ತಾ ಇರ್ಲಿಲ್ಲ, ಡೋರ್ ಮುಚ್ಚಿರೋರು.
ಓಕೆ. ಹಾಂ ಹಾಂ. ಓಕೆ.
ಯಾಮಾರ್ ಯಾವಾಗ ಡೋರ್ ತೆಗೆದ್ಬಿಟ್ಟಿದಾರೆ, ಹೋಗಿ ಚೆನ್ನಾಗಿ ತಿಂದ್ಬಿಟ್ಟಿದೆ.
ಹ್ಞೂ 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 ಹ್ಞೂ.
ಪ್ಯಾಕ್ ಆಗ್ಬಿಟ್ಟು ಸ್ವಲ್ಪ ತೀರ್ಕೊಂಡ್ಬಿಟ್ಟು.
ಓಹೋ, ಎಷ್ಟು ದಿನ ಆಯಿತು?
ಆಯ್ತು ಸರ್, ಹೆಚ್ಚು ಕಡಿಮೆ ಐದ್ ನಾಲ್ಕೈದು ತಿಂಗಳಾಯ್ತು. ಸಣ್ಣ ಮರಿಲೇ.
ಹ್ಞೂ ಹ್ಞೂ.
ಹೋದ ವರ್ಷ ಘಾಟಿಲಿ ಇಷ್ಟೇ ಇಷ್ಟು ಮರಿ ಇದು, ಇಲ್ಲೇ ತಗೊಂಡಿದ್ದೆ ಎರಡು.
ಓಕೆ. ಹ್ಞೂ ಹ್ಞೂ.
ಇವಾಗ ಎರಡಲ್ಲಾಗಿದೆಯಾ?
ಹಾ, ಈಗ ಅಷ್ಟೇ.
ಹ್ಮ್ ಹ್ಮ್ ಇದೇನೋ ಬ್ರೀಡಿಂಗ್ ಇಟ್ಟಿದ್ದೀರಾ ಇಲ್ಲ ಮನೆ ಕಾರ್ಯಕ್ಕೆ ಏನಾದ್ರು?
ಇಲ್ಲ, ಮನೆ ಮನೆಯಲ್ಲಿ ಇರ್ಲಿ ಅಂತ ಅಷ್ಟೇ.
ಇಷ್ಟ. ಹ್ಮ್ ಬೇರೆ ಕುರಿಗಳಿಗೆ ಏನು ಕ್ರಾಸ್ ಮಾಡ್ಸಲ್ಲ?
ಯಾವ್ದು?
ಬೇರೆ ಹೆಣ್ಣು ಕುರಿಗಳಿಗೆ ಏನು ಕ್ರಾಸ್ ಮಾಡಲ್ಲ?
ಇಲ್ಲ ಬಾ, ಮಾಡಿಸಿರಲ್ಲ. ಮನೇಲಿ ಹೆಣ್ಗುರಿ ಇದೆಯಲ್ಲ, ಬಟ್ ಹೈಟ್ ಸಾಲ್ದಿತ್ತು ಆ ಕುರಿಗೆ.
ಹಾ ಹಾ ಸಲ ಅಲ್ಲ. ಓಕೆ.
ಸುಮ್ನೆ ಜಾತ್ರೆಗೆ ಜಾತ್ರೆಗೆ ಇರ್ಲಿ ಅಂತ ತಗೊಂಡಿದ್ದು.
ಹ್ಮ್ ಹ್ಮ್ ಅಷ್ಟೇ. ನಿಮ್ಗೆ ಎತ್ಕೊಳ್ಳಲ್ಲಿ ಯಾವ್ದಾದ್ರು ಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಮಾಡ್ಬೋದು ಮಾಡ್ಬೋದು.
ಯಾರು ಬೇಕು ಅಂದ್ರೆ ನಿಮ್ಮ ಫೋನ್ ನಂಬರ್ ಹೇಳಿ.
Nine double six three double five two five double three.
ಹಾಂ ನಿಮ್ಮ ಹೆಸರು?
Adarsh ಅಂತ,
ಆದರ್ಶ್. ವಿಜಯಪುರ ಗ್ರಾಮ,
ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಹಾಂ, ಗ್ರಾಮೀಣ ಗ್ರಾಮಾಂತರ ಜಿಲ್ಲೆ. Okay, thank you.
Okay.